ಈಗಿನ ಒಲಿಂಪಿಕ್ ಧ್ವಜವನ್ನು ಮೊದಲು ಯಾವ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಹಾರಿಸಲಾಯಿತು? 1922 Summer Olympic, 1924 Summer Olympics, 1920 ಚಳಿಗಾಲದ ಒಲಿಂಪಿಕ್ಸ್, 1924 ಬೇಸಿಗೆ ಒಲಿಂಪಿಕ್ಸ್. ಸರಿಯಾದ ಉತ್ತರ 1920 ಬೇಸಿಗೆ ಒಲಿಂಪಿಕ್ಸ್. 2016ರ ಬೇಸಿಗೆ ಒಲಿಂಪಿಕ್ ಕ್ರೀಡಾಕೂಟವನ್ನು ಯಾವ ದೇಶವು ಆಯೋಜಿಸಿದೆ? China, Brazil, United States of America, Japan. ಸರಿಯಾದ ಉತ್ತರ ಬ್ರೆಜಿಲ್. 1972ರ ಬೇಸಿಗೆ ಒಲಿಂಪಿಕ್ಸ್ ಮ್ಯೂನಿಚ್ನಲ್ಲಿ ಕುಖ್ಯಾತ ಮ್ಯೂನಿಚ್ ಹತ್ಯಾಕಾಂಡದ ಹಿಂದಿನ ಉದ್ದೇಶ ಯಾವುದು? ಪಶ್ಚಿಮ ಜರ್ಮನಿ ಪೂರ್ವ ಜರ್ಮನಿ ಸಂಘರ್ಷ, ಚಿಲಿ ಅರ್ಜೆಂಟೈನಾ ಸಂಘರ್ಷ, ಇಸ್ರೇಲ್ ಪ್ಯಾಲೆಸ್ಟೈನ್ ಸಂಘರ್ಷ, United States of America and Cuba ಸಂಘರ್ಷ. ಸರಿಯಾದ ಉತ್ತರ ಸಿ ಇಸ್ರೇಲ್ ಪ್ಯಾಲೆಸ್ಟೈನ್ ಸಂಘರ್ಷ. 2010ರ ಕಾಮನ್ವೆಲ್ತ್ ಕ್ರೀಡಾಕೂಟವನ್ನು ಯಾವ ದೇಶವು ಆಯೋಜಿಸಿತು? ಭಾರತ, ಕೆನಡಾ, ಆಸ್ಟ್ರೇಲಿಯಾ, ಐರ್ಲೆಂಡ್. ಸರಿಯಾದ ಉತ್ತರ ಭಾರತ. ಕ್ರಿಕೆಟ್ ಆಟದ ವಿಕೆಟ್ನಲ್ಲಿ ಎಷ್ಟು ಬೈಲ್ಗಳು ಮತ್ತು ಸ್ಟಂಪ್ಗಳಿವೆ? ಮೂರು ಬೈಲ್ಗಳು ಮತ್ತು ಎರಡು ಸ್ಟಂಪ್ಗಳು, ಎರಡು ಬೈಲ್ಗಳು ಮತ್ತು ಮೂರು ಸ್ಟಂಪ್ಗಳು, ಮೂರು ಬೈಲ್ಗಳು ಮತ್ತು ನಾಲ್ಕು ಸ್ಟಂಪ್ಗಳು, ನಾಲ್ಕು ಬೈಲ್ಗಳು ಮತ್ತು ಮೂರು ಸ್ಟಂಪ್ಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಬೈಲ್ಗಳು ಮತ್ತು ಮೂರು ಸ್ಟಂಪ್ಗಳು. 1844ರಲ್ಲಿ ನಡೆದ ಮೊದಲ ಅಧಿಕೃತ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಗಳಲ್ಲಿ ಭಾಗವಹಿಸಿದ ದೇಶಗಳು ಯಾವುವು? England Australia, England United States of America, Canada Australia, Canada United States of America. ಸರಿಯಾದ ಉತ್ತರ Canada versus United States of America. ಯಾವ ಕ್ರೀಡೆಯ ಸ್ಪರ್ಧಾ ಸರಣಿಯನ್ನು the ashes ಎಂದು ಕರೆಯಲಾಗುತ್ತದೆ? ಟೆನ್ನಿಸ್, ಫುಟ್ಬಾಲ್, ಬೇಸ್ಬಾಲ್, ಕ್ರಿಕೆಟ್. ಸರಿಯಾದ ಉತ್ತರ ಕ್ರಿಕೆಟ್. ಯಾವ ಕ್ರೀಡೆಯ ಸ್ಪರ್ಧೆಯನ್ನು ಬಿಗ್ ಬ್ಯಾಶ್ ಲೀಗ್ ಎಂದು ಕರೆಯಲಾಗುತ್ತದೆ? ಫುಟ್ಬಾಲ್, ವಾಲಿಬಾಲ್, ಬಾಸ್ಕೆಟ್ಬಾಲ್, ಕ್ರಿಕೆಟ್. ಸರಿಯಾದ ಉತ್ತರ ಕ್ರಿಕೆಟ್. 2019ರ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದವರು ಯಾರು? Jasprit Bumrah, Lockie Ferguson, Mitchell Starc, Jofra Archer. ಸರಿಯಾದ ಉತ್ತರ ಮಿಚೆಲ್ ಸ್ಟಾರ್ಕ್. ಮೊದಲ ಮಹಿಳಾ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಯಾವ ದೇಶವು ಚಾಂಪಿಯನ್ ಆಗಿತ್ತು? ಇಂಗ್ಲೆಂಡ್, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ದಕ್ಷಿಣ ಆಫ್ರಿಕಾ. ಸರಿಯಾದ ಉತ್ತರ ಇಂಗ್ಲೆಂಡ್.